ಅಣ್ಣ, ನಾನು ಬಳ್ಳಾರಿಗೆ ಹೋಗ್ತೀನಿ, ಹೋದ್ ಸಲ ಹೇಳಿದ್ದಿಲ್ಲ ಅಣ್ಣ, ನಮ್ಮೂರಿಗೆ ಬಂದಿದ್ದಿ, ನಮಗೆ ಸ್ವಲ್ಪ ಹೇಳಿದ್ರೆ ನಿಮ್ ಜೊತೆಗೆ ಇರ್ತಿದ್ವಲ್ಲ ಅಣ್ಣ ಅಂತ ಹೇಳಿದ್ದ. ಅದಕ್ಕೆ ಈ ಸರ್ತಿ ನಾನು ನಿನ್ನೆ ರಾತ್ರಿ ಫೋನ್ ಮಾಡಿದಾಗ, ಹನುಮೇಶ ನಾನು ಒಂದು ಪ್ರಾರಂಭ ಮಾಡ್ಬೇಕು ಅನ್ಕೊಂಡಿದ್ದೀನಿ, ನಿಮ್ಮ ಊರಿಗೆ ಬರ್ತಾ ಇದ್ದೀನಿ, ನೀ ಇರ್ಬೇಕಂದಾಗ ಅಣ್ಣ ಇನ್ನೊಂದ್ ಸರ್ತಿ ಮಾಡಮು, ನೀನ್ ಬೇಕಾದ್ರೆ ಎಲ್ಲರೂ ಇರ್ತಾರ, ಹಂಗೆ ಭೇಟಿಯಾಗಿ ಹೋಗ್ರಿ ಅಂತ ಹೇಳಿದ್ರು. ಇನ್ನು ಮುಂದೆ ಯಾವಾಗಾದ್ರೂ ಒಂದು ಎಲ್ಲರ ಊರವರೆಲ್ಲ ಸೇರಿ ನಮ್ಮ ಸಮಾಜದ ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಈಗ ಹೋಗೋ ಸಮಯದಲ್ಲಿ ಮತ್ತೆ ಅಣ್ಣಗ ಹಳೆ ಮನುಷ್ಯ ಈ ಊರಾಗ ಸಾದಾಪುರದಾಗ ಯಾರೋ ಅನ್ನೋದೇ ಗೊತ್ತಿದ್ದಲ್ಲ. ಅವಾಗ ನಮ್ಮ ನರಸರೆಡ್ಡಿ ಅವರು ಕರ್ಕೊಂಡ್ಬಂದು ನಾಯಕರು ಊಟ ಕೋಳಿ ಊಟ ಮಾಡಿಸಿ ಕಳಿಸಿ ಸುಮಾರು ನನಗನ್ಸಿದ ಮಟ್ಟಿಗೆ 20 ವರ್ಷ ಆಯ್ತೇನು ಅಣ್ಣನ ಮನೆಗೆ ಬಂದ್ ಕೇಸಿ. 20 ವರ್ಷ ಆದ್ಮೇಲೆ ಇವತ್ತಿನವರೆಗೆ ಮನೆಗೆ ಹೋಗಿಲ್ಲ ತಗ. ಹಂಗಾಗಿ ನಾನು ಬಂದಿರೋ ಉದ್ದೇಶ ಇಷ್ಟೇ, ವಾಲ್ಮೀಕಿ ಸಮಾಜವನ್ನು ಬೆಳೆಸಕ್ ಬಂದಿನ ಹೊರತು ನಾನು ರಾಜಕೀಯ ಅಂತನೂ ಬಂದಿಲ್ಲ. ಪದೇ ಪದೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಯಾವುದೇ ಪಕ್ಷದಾಗಿರಿ, ಯಾವುದೇ ಪಕ್ಷದಾಗಿರಿ, ನನಗೇನು ಚಿಂತೆ ಇಲ್ಲ. ನಾನೇನಂತೀನಿ ನಿಮ್ಮನ್ನ, ವಾಲ್ಮೀಕಿ ಸಮಾಜದ ಮಕ್ಕಳನ್ನ ಬೆಳೆಸಿ ಶಿಕ್ಷಣವಂತರಾಗ್ರಂತ ಕೇಳಕ್ ಬಂದಿನ ಹೊರತು ನಾನೇನು ಅದು ಮಾಡ್ತೀನಿ ಇದು ಮಾಡಿಸ್ತೀನಿ ಅಂತ ಬಂದಿಲ್ಲ. ಮಕ್ಕಳನ್ನ ನೀವು ಸಾಲ ಸೂಲವಾಗಿ ಏನನ್ನ ಖರ್ಚು ಮಾಡಿ ಸಮಾಜದ ವಿದ್ಯಾರ್ಥಿಗಳನ್ನ ಭವಿಷ್ಯದ ಸಲುವಾಗಿ ನಾವು ಶಿಕ್ಷಣ ಬೆಳೆಸಿದಾಗ ಉದ್ಧಾರ ಆದಾಗ ಏನನ್ನ ನಮ್ಮಂತವ್ರು ಬಂದಾಗ ಅಂಜಲಾರ್ದೆ ಬರ್ತಾರ. ಕೆಲವರು ಏನ್ಕಂತಾರ, ಅಣ್ಣ ವೆಂಕಟೇಶ್ ಅಣ್ಣ ಯಾವ ಪಕ್ಷದಿಂದ ಏನಾರ ಬಂದಾನ ಹೆಂಗಂತ ಮುಜುಗರಕ್ಕೆ ಒಳಗಾಗ್ತಾರೆ. ಎಲ್ಲಾ ಊರಿನಲ್ಲಿ ನೋಡ್ತಾ ಇದ್ದೀನಿ ನಾನು. ಮತ್ತೆ ಕೆಲವರು ಇರ್ತಾರೆ ಇಲ್ಲಿ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಅನ್ನ ಇರ್ತಾರ. ನಮ್ಮಂತವ್ರು ಬಂದಾಗ ಏನಿಸ್ತದ, ಯಾವ ಪಕ್ಷದವ್ರು ಅನ್ಕಂತಾರ. ಅದು ಕುಂತಾಗ ಗೊತ್ತಾಗ್ತದ, ಕೆಲವರು ಗೊತ್ತಾಗ್ಯದ. ವೆಂಕಟೇಶ್ ಅಣ್ಣ ಮಾತ್ರ ವಾಲ್ಮೀಕಿ ಸಮಾಜದ ಹೋರಾಟ ಸಲುವಾಗಿ ಬಂದನ, ಅದು ಯಾವ ಪಕ್ಷದ ಮನುಷ್ಯ ಅಂತೇಳಿ ಎಲ್ಲರಿಗೂ ಗೊತ್ತು. ನಾನು ದಯವಿಟ್ಟು ನಿಮ್ಮನ್ನ ಕೇಳೋದಿಷ್ಟೇ, ಮಕ್ಕಳಿಗೆ ಇವತ್ತಿನವರೆಗೆ ಓದಿಸ್ಬೇಕಂದ್ರೆ ಸ್ಕಾಲರ್ಶಿಪ್ ಇಲ್ಲ. ಮೊದಲು ಸ್ಕಾಲರ್ಶಿಪ್ ಇಲ್ಲದೇ ನೌಕರುಗಳು ಏರಿದಾರೆ. ಆದ್ರೆ ಇವಾಗ ಸುಮಾರು ವರ್ಷಗಳಿಂದ ಯಾವ ಸರ್ಕಾರಗಳು ಬಂದ್ರು ಕೂಡ ಸರಿಯಾಗಿ ಸ್ಕಾಲರ್ಶಿಪ್ಗಳು ಕೊಡ್ತಾ ಇಲ್ಲ. ಹೋದ್ ಸಲ 7% ರಿಸರ್ವೇಶನ್ ಅಂತ ಹೇಳಿದ್ರು. ಬಿಜೆಪಿ ಸರ್ಕಾರದಲ್ಲಿದ್ದಾಗ 7% ಗುರುಗಳು ಕುಂತಾಗ ನಾವು ಮಾಡಿವಂತ ಹೇಳಿದ್ರು. ಮಾಡಿವಂತ ಹೆಸರಿಗಾಗಿ ಅದು ಹೊರತು ಅದು ಅನುಷ್ಠಾನ ಆಗಿಲ್ಲ. ಲಿಖಿತ ಪೂರ್ವವಾಗಿ 7% ನಮಗೆ ಆಗಿಲ್ಲ, ಅದು ತಿಳ್ಕೊಳ್ರಿ. ಪ್ರತಿಯೊಬ್ಬರು ಏನಂತಾರ, ನಮ್ಗೆ 7% ಆಗ್ಯದ, 7% ಆಗ್ಯದ. ನಾವು ಯಾವುದೇ ಜನಾಂಗದವ್ರು ಬಂದ್ರು ಕೂಡ ನಾವು ಒಂದೇ ಮಾತು ಹೇಳ್ತೀನಿ ನಾನು, ನಮ್ಮ ಸಮಾಜಕ್ಕೆ 7% ಕೊಟ್ಟ ಮೇಲೆ ಯಾವ ಜನಾಂಗದವ್ರು ಬರ್ಲಿ ನಾವು ಸ್ವಾಗತ. ನಮಗೆ ಊಟ ತಟ್ಟೆ ಊಟ ಕಡಿಮೆ ಆಗದ, ನಮಗೂ ಹೊಟ್ಟೆ ತುಂಬಿದ್ರಲ್ಲ ಇನ್ನೊಬ್ಬರು ಬಾ ಅನ್ನೋದು. ಏನ್ ನಾವೇನು ಹೊಟ್ಟೆ ತುಂಬಿದವ್ರಿದ್ರೆ ಕರಿತಾ ಇದ್ದೆ, ಕರಿಬಹುದು. ನಮಗೆ 3% ಇದ್ದಿದ್ದೆ 7% ಆಗ್ಯದಂತಿರಲ್ಲ. ಮೊದಲು ಲಿಖಿತ ಪೂರ್ವಕವಾಗಿ ಈ ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಸಮಾಜದ 15-20 MLAಗಳು ನೀವು ಗಟ್ಟಿಯಾಗಿ ಕೇಳಿ ನಮಗೆ ಇಲ್ಲಿಂದ ರೆಫರ್ ಮಾಡಿ ದೆಹಲಿಯಲ್ಲಿ ಅಲ್ಲಿ ಪ್ರಧಾನಮಂತ್ರಿಯನ್ನ ಕೇಳಿ, ರಾಷ್ಟ್ರಪತಿಗಳನ್ನ ಕೇಳಿ, ಅಲ್ಲಿ ಅಂಕಿತವನ್ನು ಪಡ್ಕೊಂಡು 9 ಶೆಡ್ಯೂಲ್ ನಲ್ಲಿ ನಮಗೆ 7% ಸೇರಿಸಿದಾಗ ಆವಾಗ ಮಾತ್ರ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣವಂತರಾಗ್ಲಿಕ್ಕಾಗಲಿ, ಆಮೇಲೆ ಸರ್ಕಾರ ನೌಕರಿಗೆ ಪ್ರಮೋಷನ್ ಆಗಲಿ, ಆಮೇಲೆ ಯಾವುದೇ ಬಜೆಟ್ ನಲ್ಲಾಗಲಿ ಪ್ರತಿಯೊಂದು ವಿಷಯದಲ್ಲಿ ರಿಸರ್ವೇಶನ್ ಪ್ರಕಾರ ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೆಚ್ಚಾಗ್ತಾರ, ತಾಲೂಕ್ ಪಂಚಾಯತ್ ಮೆಂಬರ್, ಜಿಲ್ಲಾ ಪಂಚಾಯತ್ ಮೆಂಬರ್ಗಳು ಹೆಚ್ಚಾಗ್ತಾರ ಮತ್ತು ಸರ್ಕಾರ ನೌಕರರಿಗೆ ಪದವಿ ಕೊಟ್ಟಂಗ ಉನ್ನತ ಅಧಿಕಾರಿಗಳು ಆಗ್ತಾರ. ಈಗಿರುವಾಗ ನಮಗೆ 7% ಕೊಟ್ಟಿಲ್ಲ ಅಂತ ಅಂದ್ಮೇಲೆ ಇನ್ನೊಬ್ಬರು ಬರ್ಬೇಕಂದ್ರೆ ಹೆಂಗ? ಅದು ಒಂದು ಕಡೆ. ಮತ್ತೇನ್ ಮಾಡಿದ್ರು, 7% ರಿಸರ್ವೇಶನ್ ಅಂತ ಹೇಳಿ ಕೇಸಿ ತಳವಾರರು ಪರಿವಾರರು ನಮ್ಮದ್ರಾಗ ಯಾರು ವಾಲಿಕರ್ ಅಂತಿದ್ರು, ನಮ್ಮವರು ಕೂಡ ಸ್ವಲ್ಪ ತಪ್ಪು ಮಾಡಿದ್ದಾರೆ. ಹೆಂಗಾದ್ರೆ ಎಷ್ಟು ರಿಸರ್ವೇಶನ್ ಆಗಿತ್ತಲ್ಲ, ಆದ್ಮೇಲೆ ಸುಮ್ಮನೆ ವಾಲಕರ್ನ ಸೇರ್ಸ್ಬೇಕು, ವಾಲಕರ್ ಹೆಂಗಾದ್ರೆ ಬ್ಯಾಡ್ರಲ್ಲಪ್ಪ, ನಾವು ಕೆದರ್ಕೊಂಡು ಎದುರುಗಳಿಗೆ ನಿಂತಂಗಾಗ್ಯದ ಈಗ. ಅದು ವಾಲಕರ್ ಅಂತ ಹೇಳಿರೋದ್ರಿಂದ ಬೇರೆ ಜನಾಂಗದವ್ರನ್ನು ಕೂಡ ಮುಸ್ಲಿಮ್ಸ್ ನಲ್ಲಿನೂ ವಾಲಕರ್ ಕೆಲಸ ಮಾಡ್ತಾನ, ಲಂಬಾಣಿದಲ್ಲಿನೂ ವಾಲಕರ್ ಕೆಲಸ ಮಾಡ್ತಾನ, ಅಂಬಿಗರನಲ್ಲಿನೇ ಅವ್ರು ಎಲ್ಲರೂ ಮಾಡ್ತಾರಂತ ಏನಾಗ್ಯದ, ನಾವು ಕೂಡ ವಾಲಕರ ಅಂತಂದ ಮೇಲೆ ತಳವಾರ ಪರಿವಾರ ಅಂದ್ಮೇಲೆ ನಾವು ವಾಲ್ಮೀಕಿ ಸಮಾಜದವ್ರು ಅಂತೇಳಿ ಇವತ್ತು ಯಾದಗಿರಿ ಜಿಲ್ಲೆಯಲ್ಲಿ ನಮಗ್ ಸಿಗುವ ಸಹಾಯ ಸೌಲಭ್ಯಗಳು ನಾವು ಜಾತಿ ಸರ್ಟಿಫಿಕೇಟ್ ಕೊಡ ಅಂತೇಳಿ ಅವರು ಹೋರಾಟದಿಂದ ಗುಲ್ಬರ್ಗ ಭಾಗದಲ್ಲಿ ಏನು ಸಹಾಯ ಸಿಗ್ತಾ ಇಲ್ಲ ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಅಂದ್ಮೇಲೆ ಅರ್ಥ ಇಲ್ಲ. ಏನ್ ಮಾಡ್ಬಿಟ್ಟ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಹೋಗಿ, ನಿಮಗ ಅಂಬಿಗರಿಗೆ, ತಳವಾರಿಗೆ, ಪಾರವಾರದವರಿಗೆ ನಿಮಗ ಆರ್ಡರ್ ತಂದಿನ್ ನೋಡ ಅಂತ ಹೇಳಿದ್ರು. ಅದಾಗಿದ್ದು ವಾಲ್ಮೀಕಿ ಸಮಾಜ ತಳವಾರ ವಾಲ್ಮೀಕರ ಅಂತೇಳಿ ಸೇರ್ಸ್ಲಿಕ್ಕೆ ವಾಲ್ಮೀಕಿದವ್ರನ್ನ ಸೇರ್ಸ ಅಂತೇಳಿ ಆರ್ಡರ್ ಆಗಿದ್ರೆ ಅತೇನ್ ಮಾಡ್ಬಿಟ್ಟ, ನಿಮಗಾಗ್ಯದ ಅಂತ ತೋರಿಸಿದ್ರು. ಇವತ್ತು ಬೀದರು, ಗುಲ್ಬರ್ಗ, ಯಾದಗಿರಿದವರು ನಮ್ಮ ಸಮಾಜಕ್ಕೆ ಒಂದು ಸೌಲಭ್ಯ ಸಿಗ್ತಾ ಇಲ್ಲ. ಅದನ್ನು ಹೋರಾಟ ಮಾಡ್ಬೇಕನ್ನೋದು ಒಂದು ಕಾರಣಕ್ಕೆ ತಿರುಗಾಡ್ತೀವಿ. ಆಯ್ತು, ಅವ್ರು ಅಷ್ಟು ಮಾಡಿದ್ರು. ಈ ಸರ್ಕಾರದಲ್ಲಿ 11,000 ಕೋಟಿ ಪ್ರಥಮ ಬಜೆಟ್ ನಲ್ಲಿ ಸಿದ್ದರಾಮಯ್ಯ ಮಂಡನೆ ಮಾಡಿ.